Chikkamagaluru ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಕ್ಷೇತ್ರದ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುದಾನವನ್ನ ತರುವುದರ ಮೂಲಕ ಕಾರ್ಯಪ್ರವೃತ್ತರಾಗಿದ್ದಾರೆ. ಜಿಲ್ಲೆಯ ಸಖರಾಯಪಟ್ಟಣ ವ್ಯಾಪ್ತಿಯ ದೇವನೂರು, ಚಿಕ್ಕದೇವನೂರು, ನಾಗರಾಳು ಪಂಚಾಯಿತಿಯ ಸಿಸಿ ರಸ್ತೆ, ಸಮುದಾಯ ಭವನದ ಕಾಮಗಾರಿ, ರಸ್ತೆ ಮರು ಡಾಂಬರೀಕರಣ ಸೇರಿದಂತೆ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಇಂದು ಗುದ್ದಲಿ ಪೂಜೆ ನೆರವೇರಿಸಿದರು.
ನಾಗರಾಳ್ ಪಂಚಾಯಿತಿ, ಚಿಕ್ಕದೇವನೂರು ಪಂಚಾಯಿತಿ, ದೇವನೂರು ಪಂಚಾಯಿತಿ ಮೂರು ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ, ಉದ್ಘಾಟನೆ ಮತ್ತು ಜನಸಂಪರ್ಕ ಸಭೆಯನ್ನು ಚಿಕ್ಕದೇವನೂರಿನಲ್ಲಿ ಏರ್ಪಡಿಸಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಾಡಿಮನೆ ಸತೀಶ್ ಅವರೇ ಮತ್ತು ಎಲ್ಲ ಸ್ಥಳೀಯ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳೇ, ಊರಿನ ಎಲ್ಲ ಹಿರಿಯರೇ, ಈಗಾಗಲೇ ಸಕ್ರಾಪಟ್ಟಣ ಹೋಬಳಿಗೆ ಸಕ್ರಾಪಟ್ಟಣ ಮತ್ತು ದೇವನೂರು ಎರಡು ಜಿಲ್ಲಾ ಪಂಚಾಯಿತಿ ಕ್ಷೇತ್ರಕ್ಕೆ ಈಗ ಒಟ್ಟು ಇವತ್ತಿನಿಂದ ಒಟ್ಟು ಮೂವತ್ತೊಂದು ಕೋಟಿ ರೂಪಾಯಿನ ಕೆಲಸ ಪ್ರಾರಂಭ ಆಗುತ್ತೆ. ಎಸ್ ಎಚ್ ಡಿ ಪಿನಲ್ಲಿ ದೇವನೂರವರೆಗೂ ಇಪ್ಪತ್ತು ಕೋಟಿ ಕಾಮಗಾರಿ ನಡೀತದೆ. ಮತ್ತು ಏನು ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ ಪ್ರತಿ ನಾಗರಾಳ್ ಪಂಚಾಯಿತಿ ಅಲ್ಲಿಗೆ ನಲ್ವತ್ತು ಲಕ್ಷ, ಚಿಕ್ಕದೇವನೂರು ಪಂಚಾಯಿತಿಗೆ ನಲ್ವತ್ತು ಲಕ್ಷ, ದೇವನೂರು ಪಂಚಾಯಿತಿಗೆ ನಲ್ವತ್ತು ಲಕ್ಷ. ಅದೇ ರೀತಿ ಇವತ್ತು ಏನು ಇಲ್ಲಿ ಕಬಳಿ ಗೇಟ್ ಇದೆ, ಕಬಳಿ ಗೇಟಿಂದ ಗುಣಸಾಗರದವರೆಗೂ ಒಂದು ಮುಕ್ಕಾಲು ಕೋಟಿ ಡಾಂಬರ್ ರಸ್ತೆ. ಈ ರೀತಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಈಗಾಗಲೇ ಇವತ್ತು ಶಂಕುಸ್ಥಾಪನೆ, ಗುದ್ಲಿ ಪೂಜೆಗಳನ್ನು ಮಾಡಿದ್ದೇವೆ. ಈ ಎಲ್ಲ ಕಾಮಗಾರಿಗಳು ಇನ್ನೊಂದು ಮೂರು ತಿಂಗಳೊಳಗಡೆ ಈ ಭಾಗದ ಎಲ್ಲ ಕಾಮಗಾರಿಗಳು ಪ್ರಾರಂಭ, ಮುಕ್ತಾಯ ಎರಡೂ ಆಗ್ತವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕಬಳಿ ಗ್ರಾಮದಲ್ಲೂ ಎಷ್ಟು ಲಕ್ಷದಿದು ಕಬಳಿದು ಹತ್ತು ಲಕ್ಷ ರೂಪಾಯಿನ ಕಾಮ್ ಕಾಂಕ್ರೀಟ್ ರಸ್ತೆಗೆ ಗುದ್ಲಿ ಪೂಜೆ ಮಾಡಿದ್ದೀವಿ. ಗುಣಸಾಗರದಲ್ಲಿ ಮಾಡಿದ್ದೀವಿ, ನಾಗರಾಳಲ್ಲಿ ಮಾಡ್ತಾಯಿದ್ದೀವಿ, ಮತ್ತು ಮಂಗ್ಯಾನಹಳ್ಳಿಲಿ ಮಾಡಿದ್ದೀವಿ, ಗೊಲ್ರಟ್ಟಿಲಿ ಮಾಡಿದ್ದೀವಿ. ಎಲ್ಲ ಪ್ರತಿ ಊ ಪಂಚಾಯತಿಲೂ ಪ್ರತಿ ಊರಲ್ಲೂ ಕನಿಷ್ಠ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ರೂಪಾಯಿ ಕಾಂಕ್ರೀಟ್ ರಸ್ತೆ ಮಾಡ್ತಾಯಿದ್ದೀವಿ. ಅದ್ರ ಜೊತೆ ಏನು ಕೂಡೋ ರಸ್ತೆಗಳಿದಾವಲ್ಲ, ಈಗ ಉದಾಹರಣೆಗೆ ಹೇಳಿದ್ನಲ್ಲ, ಕಬಳಿ ಗೇಟಿಂದ ಕಬಳಿ ಮತ್ತು ಗುಣಸಾಗರ ಮಂಗ್ಯಾನಹಳ್ಳಿ ರಸ್ತೆ, ಅದೇ ಥರ ನಮ್ಮ ಏನು ಚಂದ್ರಶೇಖರಪುರ, ನಮ್ಮ ಬಾಣಾವರ ರಸ್ತೆಯಿಂದ ಚಂದ್ರಶೇಖರಪುರ ರಸ್ತೆ ಅದು ಎರಡು ಕೋಟಿ ರೂಪಾಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಅದೇ ಥರ ಬಾಣಾವರ ರಸ್ತೆಯಿಂದ ಚಿಕ್ಕಬಾಣೂರ್ವರೆಗೂ ಅದು ಒಂದು ಕೋಟಿ ರೂಪಾಯಿನ ರಸ್ತೆ. ಒಟ್ಟು ಈ ಭಾಗದ ಎಲ್ಲ ರಸ್ತೆಗಳು, ಬಹುತೇಕ ರಸ್ತೆಗಳು ಈ ಒಂದು ಮೂರು ತಿಂಗಳೊಳಗಡೆ ಆಗ್ತವೆ ಅನ್ನೋ ಒಂದು ಮಾತನ್ನು ಹೇಳ್ತಾ, ಬಹುಶಃ ನಮ್ಮ ಈ ರಾಜ್ಯದ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಏನು ಬಡವರಿಗೆ ಐದು ಗ್ಯಾರಂಟಿ ಕೊಡೋದ್ರ ಜೊತೆಗೆ ಐದು ಗ್ಯಾರಂಟಿನೂ ಅನುಷ್ಠಾನಗೊಳಿಸ್ತಾ ಇದ್ದೇವೆ, ವರ್ಷಕ್ಕೆ ಐವತ್ತೊಂಬತ್ತು ಸಾವಿರ ಕೋಟಿ. ಅದೇ ರೀತಿ ನಮ್ಮ ಸರ್ಕಾರ ವಿಶೇಷ ಅನುದಾನವನ್ನು ಅಭಿವೃದ್ಧಿಗೆ ಕೊಡ್ತಾ ಇರೋದ್ರ ಜೊತೆಗೆ ಸದ್ಯದಲ್ಲೇ ಏನು ಈ ಭಾಗದ ರೈತರ ಏನು ಜೀವನಾಡಿ ಎಸ್ ಅವರ ಆಸೆ ಏನಿದೆ, ಈ ಕೆರೆಗಳನ್ನು ತುಂಬಿಸುವ ಯೋಜನೆ, ಅದು ಈ ಬಾರಿ ಎತ್ತಿನೊಳೆ ಯೋಜನೆ ಮುಖಾಂತರ ದೇವನೂರು ಕೆರೆ ಮತ್ತು ಬೆಳವಾಡಿ ಕೆರೆ, ಮಾಚನಹಳ್ಳಿ ಕೆರೆ ತುಂಬಿಸಿದ್ವಿ. ಮುಂದಿನ ದಿನದಲ್ಲಿ ಈಗಾಗಲೇ ಸುಮಾರು ಏನು ಹಿಂದಿನ ಸರ್ಕಾರದಲ್ಲಿ ಮಂಜೂರಾದಂಥ ಭದ್ರಾ ಉಪಕಣಿವೆ ಯೋಜನೆ ಎರಡು ಹಂತದ ಟೆಂಡರ್ ಆಗಿತ್ತು. ಈಗ ಮೂರನೇ ಹಂತದ ಟೆಂಡರ್ಗೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬೋರ್ಡ್ ಮೀಟಿಂಗ್ನಲ್ಲಿ ಅನುಮೋದನೆ ಕೊಟ್ಟಿದ್ದಾರೆ. ಟೆಂಡರ್ ಕರೆದ ನಂತರ ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳನ್ನ ಕರೆಸಿ ಆ ಭದ್ರಾ ಉಪಕಣಿವೆಯ ಮೂರನೇ ಹಂತದ ಯೋಜನೆಗೂ ಸಹ ನಾವು ಶಂಕುಸ್ಥಾಪನೆಯನ್ನು ಅತಿ ಶೀಘ್ರವಾಗಿ ಮಾಡಿಸಿ ನಮ್ಮ ಸರ್ಕಾರದಲ್ಲಿ ಏನು ನಾವು ಅಭಿವೃದ್ಧಿ ಮತ್ತು ಜನರ ಕೆರೆ ನೀರು ತುಂಬಿಸುವ ಯೋಜನೆಗಳಿಗೂ ನಾವು ಬದ್ಧ ಅನ್ನೋದನ್ನು ಸಾಬೀತು ಮಾಡ್ತೇವೆ ಅಂತ ಹೇಳ್ತೇವೆ. ಎಲ್ರಿಗೂ ನಮಸ್ಕಾರ.
ನಂತರ ಚಿಕ್ಕದೇವನೂರಿನಲ್ಲಿ ನಾಗರಾಳು, ದೇವನೂರು, ಚಿಕ್ಕದೇವನೂರು ಮೂರು ಪಂಚಾಯಿತಿ ವ್ಯಾಪ್ತಿಯ ಜನಸಂಪರ್ಕ ಸಭೆಯನ್ನ ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ಪ್ರಮುಖವಾಗಿ ವಿದ್ಯುತ್, ಕುಡಿಯುವ ನೀರು, ನಿವೇಶನ ಹಕ್ಕುಪತ್ರ ಸೇರಿದಂತೆ ಹಲವು ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರು ತಮ್ಮ ಅಹವಾಲುಗಳನ್ನು ಹೇಳಿಕೊಂಡರು. ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿದ ಶಾಸಕರು ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹರಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ನಮ್ಮ ರಾಜ್ಯದಲ್ಲಿ ಇಪ್ಪತ್ಮೂರು ತಿಂಗಳ ಹಿಂದೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರವರ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಇಡೀ ರಾಜ್ಯದಲ್ಲಿ ಜನಸಂಪರ್ಕ ಸಭೆಗಳನ್ನು ಮಾಡೋದ್ರ ಮುಖಾಂತರ ಆಡಳಿತ ವ್ಯವಸ್ಥೆಯನ್ನ ಜನರಿರುವ ಕಡೆಗೆ ತೆಗೆದುಕೊಂಡು ಹೋಗಬೇಕು ಅನ್ನೋ ಉದ್ದೇಶದಲ್ಲಿ ಪ್ರಾರಂಭ ಮಾಡಿದ್ವಿ. ಮೊದಲನೇದು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಜನಸಂಪರ್ಕ ಸಭೆಯನ್ನ ಪ್ರಾರಂಭ ಮಾಡಿದರು. ಎಲ್ಲ ರಾಜ್ಯದ ಪ್ರತಿ ಜಿಲ್ಲೆಗಳಲ್ಲಿ ಆ ಜಿಲ್ಲೆಯ ಉಸ್ತುವಾರಿ ಸಚಿವರು ಜನಸಂಪರ್ಕ ಸಭೆಗಳನ್ನ ನಡೆಸಿದರು. ಅದೇ ರೀತಿ ಶಾಸಕರುಗಳು ಅವರ ವಿಧಾನಸಭಾ ಕ್ಷೇತ್ರ, ತಾಲೂಕು ಮಟ್ಟದಲ್ಲಿ ಜನಸಂಪರ್ಕ ಸಭೆಗಳನ್ನ ನಡೆಸಬೇಕು ಅಂತ ಸರ್ಕಾರದ ಒಂದು ಆದೇಶ ಆಗಿತ್ತು. ನಾವು ಮುಂದುವರೆದ ಭಾಗವಾಗಿ ತಾಲೂಕಿನಲ್ಲೂ ಈಗಾಗಲೇ chikkamagaluru taluk, Kadur ತಾಲೂಕಿನಲ್ಲಿ ಜನಸಂಪರ್ಕ ಸಭೆಗಳನ್ನ ಮಾಡಿದ್ವಿ. ಆದ್ರೆ ಇಷ್ಟಕ್ಕೆ ನಿಲ್ಲಬಾರದು ಅನ್ನೋದನ್ನ ನಾವು ಏನ್ ಮಾಡಿದ್ವಿ ಅಂದ್ರೆ, ಇದನ್ನ ಮೂರ್ ಮೂರು ಗ್ರಾಮ ಪಂಚಾಯತಿ, ಎರಡು ಗ್ರಾಮ ಪಂಚಾಯತಿಯ ಗ್ರಾಮ ಪಂಚಾಯತಿ ಮಟ್ಟಕ್ಕೆನೆ ಈ ಜನಸಂಪರ್ಕ ಸಭೆಗಳನ್ನ ತೆಗೆದುಕೊಂಡು ಹೋಗೋದ್ರ ಮುಖಾಂತರ ಈ ತಾಲೂಕು ಆಡಳಿತವನ್ನ ನೇರವಾಗಿ ಜನರ ಬಳಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಈ ಜನಸಂಪರ್ಕ ಸಭೆಯ ಮುಖಾಂತರ ಮಾಡ್ತಾ ಇದ್ದೇವೆ. ಮತ್ ನಿಮ್ದೇನಮ್ಮ? ಏನಮ್ಮ ನಿಮ್ ನಿಮ್ ಸಮಸ್ಯೆ ಏನಮ್ಮ?
ಕರೆಂಟ್
ಮನೆ ಇದೆಯಾ ನಿಮ್ದು?
ಮನೆ ಐತಿ.
ಹಾ, ಮತ್ ಕರೆಂಟ್ ಯಾಕೆ ಕೊಟ್ಟಿಲ್ಲ?
ಕರೆಂಟು ನಮಗೆ ಕೊಡ್ತಾ ಇಲ್ಲ ಸರ್, ಕೊಡ್ತಾ ಇಲ್ಲ ನಮಗೆ.
ಹಾ,
ಅಂತ ಮನೆಗಿದೀವಿ, ಅಲ್ಲಿ ಹಾವು ಪಾವೆಲ್ಲ ಓಡಾಡ್ತಿರ್ತವೆ ಅಂತ ಮನೆಗಿದೀವಿ.
ಈಗ ನೋಡಮ್ಮ, ಅದು ಹೆಂಗಿದೆ ಅಂದ್ರೆ, ಯಾವಾಗ ನಮ್ದು ಫ್ರೀ ಸ್ಕೀಮ್ ಬಂದಿದ್ದು ಸರ್ಕಾರ ಬಂದು ನಾಲ್ಕು ತಿಂಗಳ ನಂತರ, ಅಲ್ಲಿಂದ ಈಚೆಗೆ ನಿಮಗೆ ಕರೆಂಟ್ ಬಿಲ್ ಬರಲ್ಲ. ಆದ್ರೆ ಅದು ಹಳೇದಿದೆಯಲ್ಲ ನಿಮ್ದು, ಅದನ್ನ ಯಾಕಮ್ಮ ಕಟ್ಟಿಲ್ಲ?
ಹಳೇದ್ ನಾವು ಬಿಲ್ಲೆಲ್ಲ ಕಟ್ಟಾಗೈತಿ.
ಹಳೇದ್ ಕಿಟ್ ಕಟ್ಟಿದ್ರೆ ಮೀಟರ್ ಹಾಕಿ ಬಿಚ್ಕೊಂಡು ಹೋಗಿದ್ದಾರೆ ನಿಮ್ದು.
ಪಂಚಾಯತಿಯಲ್ಲೇ ತಗೊಂಬಂದಿತ್ತು ಅಣ್ಣ.
ಪಂಚಾಯತಿಯರು ಯಾಕಮ್ಮ ತಗೊಂಡು ಹೋಗ್ತಾರೆ ಅದನ್ನ?
ದುಡ್ಡು ಇಸ್ಕೊಳಕ್ ಬಂದಿದ್ರಲ್ಲ ಅವರು, ಲೈಟ್ ಬಿಲ್ ಬರೆಯಕ್ ಬಂದಿದ್ರಲ್ಲ ಅವರು, ಇಸ್ಕೊಂಡು ನಾಲ್ಕು ಸಾವಿರ ರೂಪಾಯಿ ದುಡ್ಡು ಕಟ್ಟಿರೋದು.
ಲೈಟ್ ಬಿಲ್ಲಿಗೂ ಪಂಚಾಯತಿಯರಿಗೂ ಏನಮ್ಮ ಸಂಬಂಧ? ಅದು ಮೆಸ್ಕಾಂನರದು.
ಇಲ್ಲ, ಮೀಟ್ರು ಎಲ್ಲ ತಗೊಂಬಂದ್ರ ಅವರು, ಎಲ್ಲ ತಗೊಂಬಂದಾರೆ. ನಾಲ್ಕು ಸಾವಿರ ರೂಪಾಯಿ ಬಿಲ್ ಕಟ್ಟಿದ್ದೀನಿ.
ನೋಡಮ್ಮ, ಈಗ ನಿಮ್ ಏ ಲೈನ್ ಮ್ಯಾನ್ ಬರಪ್ಪ ಇಲ್ಲಿ. ಏನಪ್ಪ ಅವ್ರ ಸಮಸ್ಯೆ?
ಸರ್, ಅವರು ನಾವು ಮೀಟರ್
ಹತ್ರ ಇಟ್ಕೊಂಡು ಮಾತಾಡು.
ಸ್ಕೀಮ್ ಬಂದಿತ್ತು. ಅವಾಗ ಇವರು ಮನೆ ಇರಲಿಲ್ಲ, ಸ್ಕೂಲಲ್ಲಿ ಇದ್ರು. ಮನೆನೇ ಇರಲಿಲ್ಲ, ಮೀಟರ್ ಎಲ್ಲಿದೆ ಅಂತ ಗೊತ್ತಾಗಲಿಲ್ಲ. ಕ್ಯಾನ್ಸಲ್. ಮನೆ ಒಂದು
ಒಂದ್ ನಿಮಿಷ ಇರಮ್ಮ.
ಮನೆನ ಒಂದು ವರ್ಷ ಆದ್ರೂ ಕಟ್ಟಲಿಲ್ಲ ಸರ್.
ಹಾ.
ರೋಡ್ ಸ್ಯಾಂಕ್ಷನ್ ಆಗಿದೆ ಸರ್, ರೋಡ್ ಅದು.
ಅಲ್ಲ, ಏನ್ ಒಂದು ಉದ್ಘಾಟನೆ ಮಾಡಿದ್ರು?
ಜನತಾ ಮನೆ ರೋಡು. ಹಾ.
ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ಮೂರು ಪಂಚಾಯಿತಿಯ ಆಡಳಿತ ವರ್ಗ ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ರು.
Suddi eighteen ಸದಾ ನಿಮ್ಮೊಂದಿಗೆ.